Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಸಮಾಜಕ್ಕೆ ಬೇಕೇ ಬೇಕು. ಅಪರಾಧಿಗಳಿಗೆ ಶಿಕ್ಷೆಯಾಗಲಿ. ಬೇಕೇ ಬೇಕು.
ಅಪರಾಧಿಗಳಿಗೆ ಶಿಕ್ಷೆಯಾಗಲಿ. ಅಪರಾಧಿಗಳಿಗೆ
ಜಿಲ್ಲಾ ಬೇಡ ಜಂಗಮ ಸಮಾಜದಿಂದ ನಮ್ಮ ಸಮಾಜದ ಯುವಕರನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನೋದು ತುಂಬಾ ಬೇಜಾರಾಗ್ತಾ ಇದೆ. ಒಂದು ನೇಹಾ ಹಿರೇಮಠ ಅವ್ರನ್ನ ಒಂದು ಹತ್ಯೆ ಮಾಡಿದ್ರು, ಅದನ್ನು ಕೂಡ ನಾವು ಖಂಡಿಸ್ತೀವಿ. ಅದೇ ರೀತಿ ನಿನ್ನೆ ಇಡೀ ಇವರು ರೇಣುಕಾಸ್ವಾಮಿ ಅವರನ್ನ ಹತ್ಯೆ ಮಾಡಿದ್ದಾರೆ ದರ್ಶನ್ ಅವರು. ಅದು ಏನೇ ಆದ್ರೂ ಕಾನೂನ್ ಮೂಲಕ ಅಪರಾಧ ಆಗುತ್ತೆ. ಅವರು ಕಾನೂನನ್ನ ಕೈಗೆ ತಗೊಂಬಾರ್ದಿತ್ತು. ಕಾನೂನನ್ನ ಕೈಗೆ ತಗೊಂಡಿರೋದು ತುಂಬಾ ದೊಡ್ಡ ಅಪರಾಧ ಆಗಿದೆ. ನಾವ್ ಅದನ್ನ ಖಂಡಿಸ್ತೀವಿ. ನಮ್ಮ ಸಮಾಜದಿಂದ, ನಮ್ಮ ಬೇಡ ಜಂಗಮ ಸಮಾಜದಿಂದ ನಾವೆಲ್ಲರೂ ಕೂಡ ಖಂಡಿಸ್ತೀವಿ. ಉಮಾದೇವಿ ಅಂತ.
ಶಿವಮೊಗ್ಗ ಜಿಲ್ಲಾ ಬೇಡ ಜಂಗಮ ಸಮಾಜದಿಂದ ನಿನ್ನೆ ಹತ್ಯೆ ಈಡಾದ
Koshukova.
ಸಮಾಜಕ್ಕೆ ಬೇಕೇ ಬೇಕು. ಅಪರಾಧಿಗಳಿಗೆ ಶಿಕ್ಷೆಯಾಗಲಿ. ಬೇಕೇ ಬೇಕು.
ಅಪರಾಧಿಗಳಿಗೆ ಶಿಕ್ಷೆಯಾಗಲಿ. ಅಪರಾಧಿಗಳಿಗೆ ಶಿಕ್ಷೆಯಾಗಲಿ.